ಪಾದಗಳಿಗೂ ಮಣೆ ಮಣಿದು ಆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಶ್ರೀಗಳಾದಂಥ ಶ್ರೀ ಪ್ರಭುಲಿಂಗ ಸ್ವಾಮಿಗಳು, ಶ್ರೀ ಶಿವಬಸವ ಸ್ವಾಮಿಗಳು ಅವರಿಗೂ ಕೂಡ ಹೊಣೆ ಮಣಿದು, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿರ್ತಕ್ಕಂಥ ಭದ್ರಪ್ಪ ಅವಳಿಗೆಯವರಿಗೆ ಶರಣುಗಳನ್ನು ಸಲ್ಲಿಸುತ್ತಾ, ಗ್ರಂಥ ಪಠಣ ಮಾಡಿದಂಥ ಶರಣರಾದ ಧನರಾಜ್ ವಾಲಿಯವರೇ, ಅತಿಥಿಗಳಾಗಿ ಆಗಮಿಸಿದಂಥ ಧನರಾಜ್ ವಾಲಿಯವರು, ಶಿವಕುಮಾರ್ ತಮಸಂಗೆ, ಶರಣ ಶಿವಕುಮಾರ್ ಧೂಳೆ, ಈಗ ಪ್ರತಿಯೊಬ್ಬರ ಹೆಸರನ್ನು ನಾನು ತೆಗೆದುಕೊಳ್ಳಾರ್ದೆ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗುರು ಹಿರಿಯರು ಮತ್ತು ಮುಂದೆ ಕುಳಿತಕ್ಕಂಥ ಮಕ್ಕಳ, ಮುದ್ದು ಮಕ್ಕಳೇ, ಅಕ್ಕಂದಿರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಶರಣ ಸಹೋದರರೇ, ಹಿಂದೂ ಸಹೋದರಿಯರೇ, ಇವತ್ತಿನ ದಿವಸ ಈ ಭಾಲ್ಕಿ ಸಂಸ್ಥಾನದ ಹಿರೇಮಠದಲ್ಲಿ ನಾಲ್ಕುನೂರ ಎಂಬತ್ತಾರನೆಯ ಮಾಸಿಕ ಶಿವಾನುಭವ ಗೋಷ್ಠಿ ಮತ್ತು ಶರಣ ಬಿಬ್ಬ ಬಾಚಯ್ಯನವರ ಸ್ಮರಣೋತ್ಸವ ಹಾಗೂ ಈಗಾಗಲೇ ಬಿಡುಗಡೆ ಮಾಡಿದಂಥ ಸಾಮೂಹಿಕ ಪ್ರಾರ್ಥನೆ ಅಂತಕ್ಕಂಥ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈಗ ಶರಣ ಬಿಬ್ಬಿ ಬಾಚಯ್ಯನವರ ಬಗ್ಗೆ ಕೆಲವೊಂದು ಮಾತನಾಡಲಿಕ್ಕೆ ನನಗೆ ಇಲ್ಲಿ ನಾನು ಈ ಬಂದಿದ್ದೇನೆ. ಶರಣ ಬಾಚ ಬಿಬ್ಬ ಬಾಚಯ್ಯನವರು ಬಸವಣ್ಣನವರ ಸಮಕಾಲೀನರು. ಹನ್ನೆರಡನೇ ಶತಮಾನದಲ್ಲಿ ಏನು ಈ ಸಮಾಜದಲ್ಲಿ ಮೇಲು ಕೀಳು, ಹೆಣ್ಣು ಗಂಡು ಅಂತಕ್ಕಂಥ ಭೇದ ಭಾವ, ವರ್ಗ ವರ್ಣ ಅಂತಕ್ಕಂಥ ಭೇದ ಭಾವ ಇತ್ತು. ಇವೆಲ್ಲವನ್ನ ತೊಡೆದು ಹಾಕುವ ಸಲುವಾಗಿ ಅಪ್ಪ ಬಸವಣ್ಣವರು ಈ ಧರೆಗೆ ಅವತರಿಸಿ ಬಂದರು. ಕಲ್ಯಾಣದಲ್ಲಿ ಅವರ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ಈ ಜನರ ಒಂದು ಲೋಕ ಕಲ್ಯಾಣದ ಕಾರ್ಯವನ್ನು ಅವರು ಮಾಡ್ತಿರ್ಬೇಕಾದ್ರೆ ಅವರ ಕೀರ್ತಿ ದೇಶದ ನಾನಾ ಭಾಗಗಳಿಗೆ, ನಮ್ಮ ದೇಶದ ಎಲ್ಲ ದಿಕ್ಕುಗಳಿಗೆ ಪಸರಿಸಿತ್ತು. ಅಂಥ ಸಂದರ್ಭದಲ್ಲಿ ನಾನಾ ದಿಕ್ಕುಗಳಿಂದ ಅನೇಕ ಶರಣರು ಮಹಂತರು ಏನಂತಂದ್ರೆ ಕಲ್ಯಾಣಕ್ಕೆ ಬರ್ತಾರ. ಅಂಥವರಲ್ಲಿ ಅಫ್ಘಾನಿಸ್ತಾನದಿಂದ ಬಂದಂಥ ಮರುಳು ಶಂಕರ ದೇವರು, ಕಾಶ್ಮೀರದಿಂದ ಬಂದಂಥ ಮೋಳಿಗೆಯ ಮಾರಯ್ಯನವರು, ಸೋಲಾಪುರದಿಂದ ಸಿದ್ದರಾಮೇಶ್ವರರು ಬಂದರು, ಮಹಾರಾಷ್ಟ್ರದಿಂದ ಡೋಹರ ಕಕ್ಕಯ್ಯನವರು, ಆಂಧ್ರ ಪ್ರದೇಶದಿಂದ ಕಿನ್ನರಿ ಬ್ರಹ್ಮಯ್ಯನವರು, ತಮಿಳುನಾಡಿನಿಂದ ಮಾದಾರ ಚೆನ್ನಯ್ಯನವರು, ಹೀಗೆ ಅನೇಕ ಶರಣರು ಬಂದರು. ಆ ಬಿಬ್ಬ ಬಾಚಯ್ಯನವರು ಸಹ ಕಲ್ಯಾಣಕ್ಕೆ ಬಂದವರಲ್ಲಿ ಒಬ್ಬರು. ಅವರು ಊರು ಯಾವುದಂದ್ರ ಗೊಬ್ಬೂರು. ಬಿಬ್ಬ ಬಾಚಯ್ಯನವರಿಗೆ ಬಗ್ಗೆ ಹೆಚ್ಚಿಗೆ ಏನೂ ಮಾಹಿತಿ ಇಲ್ಲ, ಇದ್ದದ್ರಲ್ಲಿ ಸಂಕ್ಷಿಪ್ತವಾಗಿ ನಾನು ಇಲ್ಲಿ ಹೇಳ ಬಯಸ್ತೇನೆ. ಬಿಬ್ಬ ಬಾಚಯ್ಯನ ಊರು ಗೊಬ್ಬೂರು. ಇದು ಎಲ್ಲಿ ಅಂತಂದ್ರೆ ನಾವು ಬಸವಪುರ ಅಂತ ಪುರಾಣದೊಳಗ ಭೀಮಕವಿಯವರು ಹೇಳ್ತಾರೆ ಏನಂತಂದ್ರೆ, ಗೊಬ್ಬೂರಿನಲ್ಲಿರ್ತಕ್ಕಂಥ ಶರಣ ಬಿಬ್ಬ ಬಾಚಯ್ಯ ಅಂತ. ಗೊಬ್ಬೂರು ಅಂತ ಹೇಳಿ ಈಗ ಖ್ಯಾತ ಸಂಶೋಧಕರಾದಂಥ ಎಂ ಎಂ ಕಲಬುರ್ಗಿ ಅವರು ಈ ಗೊಬ್ಬೂರು ಏನಂದ್ರೆ ಕಲಬುರಗಿ ಜಿಲ್ಲೆಯೊಳಗದ ಅಂತ ಹೇಳಿದ್ರು. ವಚನ ಸಂಕೀರ್ಣ ವಚನ ಸಂಪುಟ ಮೂರರೊಳಗೆ ಬರ್ತದೆ. ಆದರೆ ಮುಂದೆ ಬಂದಂಥ ಕೆಲವು ಸಂಶೋಧಕರು ಕಲಬುರಗಿ ಜಿಲ್ಲೆಯ ಗೊಬ್ಬೂರು ಅಲ್ಲ, ಅದು ಏನಂತಂದ್ರೆ ರಾಯಚೂರು ಜಿಲ್ಲಾ ದೇವದುರ್ಗ ತಾಲೂಕಿನ ಗೊಬ್ಬೂರು ಅಂತೇಳಿ ದೃಢಪಡಿಸಿದ್ದಾರೆ. ಯಾವ ರೀತಿ ಅಂತಂದ್ರೆ, ಕಲಬುರಗಿಯೊಳಗಿನ ಈ ಗೊಬ್ಬೂರಿನೊಳಗ ಯಾವುದೇ ಶರಣ ಸ್ಮಾರಕಗಳಿಲ್ಲ. ಈಗ ನಾವು ಯಾಕಂದ್ರೆ ಯಾವುದೇ ಲಿಖಿತವಾದ ಇತಿಹಾಸ ಶರಣರ ಬಗ್ಗೆ ಇಲ್ಲ. ನಾವು ಶರಣರ ಇತಿಹಾಸ ತಿಳ್ಕೊಬೇಕಾದ್ರೆ ಶರಣರ ವಚನಗಳಿಂದ ಮತ್ತು ಈ ಶಿವಶರಣರ ಚರಿತ್ರೆಗಳಿಂದ, ಬಸವ ಪುರಾಣ ಇಂಥವೆಲ್ಲ ಕೃತಿಗಳಿಂದ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಅದ್ರ ಪ್ರಕಾರ ಏನಂತಂದ್ರೆ ಈ ಗೊಬ್ಬೂರಿನಲ್ಲಿ ಯಾವುದೇ ಒಂದು ಶರಣ ಸ್ಮಾರಕಗಳಿಲ್ಲ. ಮತ್ತು ಈ ರಾಯಚೂರು ಜಿಲ್ಲಾ ಅಂತರ್ಗತ ದೇವದುರ್ಗ ತಾಲೂಕಿನ ಗೊಬ್ಬೂರಿನಲ್ಲಿ ಒಂದು ಅದು ಯಾವುದು ಕಟ್ಟೆ ಇದೆ, ಅದನ್ನು ಅರ್- ಅರ್ಪಣ ಕಟ್ಟೆ, ಅರ್ಪಣ ಕಟ್ಟೆ ಅಂತ ಹೇಳಿ ಇದೆ ಅಂತ. ಅರ್ಪಣ ಕಟ್ಟೆ ಅಂತ ಅಲ್ಲಿ ಏನಂತಂದ್ರೆ ಬಿಬ್ಬ ಬಾಚಾಯಿನವರು ಅಲ್ಲಿ ಗೊಬ್ಬೂರಿನಲ್ಲಿ ಇದ್ರು. ಅಲ್ಲಿ ತಾವು ತಂದಂತಹ ಪ್ರಸಾದವನ್ನು ಅಲ್ಲಿ ಅವರು ಹಂಚ್ತಿದ್ರು, ಅಥವಾ ಅಲ್ಲೇ ಇದ್ದು ಕೊನೆ ಕಾಲದಲ್ಲಿ ಅಲ್ಲೇ ಐಕ್ಯರಾಗಿ ಹೋದ್ರಂತೇಳಿ ನಾವು ಊಹಿಸಬಹುದು ಈ ಸಂದರ್ಭದೊಳಗೆ. ಈಗ ಈ ಇವರ ಉಲ್ಲೇಖ ಏನಂತಂದ್ರೆ ತೆಲುಗು ಬಸವ ಪುರಾಣದಲ್ಲಿ, ಭೀಮಕವಿಯ ಬಸವ ಪುರಾಣದೊಳಗ, ಶಿವತತ್ವ ಚಿಂತಾಮಣಿ ಅಂತ ಕೆಲವು ಗ್ರಂಥಗಳ, ಕೆಲವು ಶರಣರ ವಚನಗಳೊಳಗೂ ಅವ್ರದ್ದು ಉಲ್ಲೇಖ ಬರ್ತದೆ. ಚನ್ನ ಬಸವಣ್ಣವರು ಒಂದು ತಮ್ಮ ವಚನದೊಳಗ ಬಿಬ್ಬಿ ಬಾಚನವ್ರ ಬಗ್ಗೆ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಗುರುಪ್ರಸಾದ ಗುರುಪ್ರಸಾದ ಗುರುಭಕ್ತ ಎಂದ, ಲಿಂಗ ಪ್ರಸಾದ ಅಲ್ಲಮ ಪ್ರಭು, ಜಂಗಮ ಪ್ರಸಾದಕ್ಕೆ ಬಸವಣ್ಣ, ಹಾಗೆ ಪ್ರಸಾದ ಪ್ರಸಾದಕ್ಕೆ ಬಿಬ್ಬ ಬಾಚಯ್ಯ. ಅಂದ್ರೆ ಇದರಲ್ಲಿ ನಮ್ಗೆ ಏನ್ ತಿಳಿತಂದ್ರ ಬಿಬ್ಬ ಬಾಚಯ್ಯವರು ಪ್ರಸಾದ ಸ್ಥಳದಲ್ಲಿ ಇರ್ತಕ್ಕಂಥ ಶರಣರು, ಸಿದ್ಧಿ ಪ್ರಸಾದ ಇರ್ತಕ್ಕಂಥ ಶರಣರು ಅಂತೇಳಿ ಈ ವಚನದಿಂದ ನಮ್ಗೆ ತಿಳಿತದೆ. ಈಗ ಅವ್ರ ಬಿಬ್ಬಿ ಬಾಚಯ್ಯನವ್ರದ್ದು ಒಂದು ವಚನ ಹೇಳ್ಬೋದು. ಬಿಬ್ಬಿ ಬಾಚಯ್ಯನವರ ವಚನಾಂಕಿತ ಏಳಾಂಕದರ ಸೋಮೇಶ್ವರ ಲಿಂಗ ಅಂತ ಹೇಳ್ರಿ. ಅವ್ರದಿಂದ ಇಲ್ಲಿವರೆಗೆ ಒಂದು ನೂರ ವಚನ ಒಂದು ನೂರ ಎರಡು ವಚನಗಳು ಲಭ್ಯವ. ಹೆಚ್ಚಿನ ವಚನಗಳಿಗೆ ಅವರು ಪ್ರಸಾದಿ ಸ್ಥಳದ ಶರಣರಾಗಿದ್ದರಿಂದ ಹೆಚ್ಚಿನ ವಚನಗಳು ಪ್ರಸಾದಿ ಸ್ಥಳವನ್ನು ಕುರಿತೇ ಅವರೇ. ಅದರೊಳಗೆ ಇಪ್ಪತ್ತ್ಮೂರು ವಚನಗಳೇನವ ಅಂತಂದ್ರೆ ಬೆಡಗಿನ ವಚನಗಳಿವೆ.
ಬಿಬ್ಬಿ ಬಾಚನವರು ಏನು ಹೇಳ್ತಾರಂದ್ರ, ಬಸವಣ್ಣನ ಪ್ರಸಾದವ ಕೊಂಡ ಕಾರಣ ನನಗೆ ಭಕ್ತಿ ಸಾಧ್ಯವಾಯಿತು, ಚನ್ನ ಬಸವಣ್ಣನ ಪ್ರಸಾದವ ಕೊಂಡ ಕಾರಣ ನನಗೆ ಜ್ಞಾನ ಸಾಧ್ಯವಾಯಿತು, ಪ್ರಭುದೇವರ ಪ್ರಸಾದವ ಕೊಂಡ ಕಾರಣ ನನಗೆ ವೈರಾಗ್ಯ ಸಾಧ್ಯವಾಯಿತು, ಎಂತಿ ಈ ಮೂವರು ಒಂದೊಂದು ಕೊಟ್ಟ ಕಾರಣ ನನಗೆ ಸರ್ವವು ಸಾಧ್ಯವಾಯಿತು ಅಂತೇಳಿ ಬಿಬ್ಬಿ ಬಾಚಯ್ಯನವರು ಹೇಳ್ತಾರೆ. ಇದರಿಂದ ನಮ್ಗೆ ಏನು ತಿಳಿತದಂದ್ರೆ, ಬಿಬ್ಬಿ ಬಾಚಯ್ಯನವರು ಪ್ರಸಾದಿಯಾಗಿದ್ದರು, ಮಹಾಪ್ರಸಾದಿಯಾಗಿದ್ದರು, ಅಕ್ಷಪ್ರಸಾದಿಯಾಗಿದ್ದರು, ಸಿದ್ಧಿ ಪ್ರಸಾದಿ ಅಂತ ತಿಳಿತದೆ. ಈಗ ನಾವು ಈ ಪ್ರಸಾದ ಅಂದ್ರೇನು ಸ್ವಲ್ಪ ಇಲ್ಲಿ ನಾವು ಚರ್ಚೆ ಮಾಡೋದು, ಏನು ಪ್ರಸಾದ ಅಂದರೆ ಏನು ಅಂತೇಳಿ. ಸಿದ್ದಯ್ಯ ಪುರಾಣಿಕರ ಒಂದು ಗುಣಗಳು ಬರ್ತವೆ. ಏನಂತಂದ್ರೆ, ಪ್ರಕೃತಿಯೇ ಗುರು, ಗಗನವೇ ಲಿಂಗ, ಜಗವೇ ಕೂಡಲ ಸಂಗಮ, ಉಡಿಯೇ ಭಸ್ಮ, ಹುಲ್ಲೇ ಪತ್ರಿ, ಜಡವಿದೆಲ್ಲ ಜಂಗಮ, ಕುಡಿಯುವ ನೀರು ತೀರ್ಥ, ತಿನ್ನುವ ರೊಟ್ಟಿ ಶಿವನ ಪ್ರಸಾದ, ಶ್ರಮದ ಬೆವರೇ ಸ್ನಾನ, ದುಡಿತದ ಹಾಡೇ ಮಂತ್ರ ನಿನಾದ ಅಂತಕ್ಕಂಥ ಈ ಸಿದ್ದಯ್ಯ ಪುರಾಣಿಕರ ಒಂದು ಈ ಕವನ ಬರ್ತದೆ. ಅಂದ್ರೆ ಇಲ್ಲಿ ಹೇಳೋದೇನಂತಂದ್ರೆ, ಪ್ರಸಾದ ಅಂತಂದ್ರೆ ಏನು? ಈಗ ಉದಾಹರಣೆಗಾಗಿ ನಾವು ಸ್ವಾಮಿಗಳ ಹತ್ರ ಹೋಗುವಾಗ ಅಥವಾ ದೇವಸ್ಥಾನಕ್ಕೆ ಹೋಗುವಾಗ ಏನು ಕೆಲವೊಂದು ವಸ್ತುವನ್ನು ಒಯ್ತೀವಿ, ಬಾಳೆಹಣ್ಣು ಒಯ್ತೀವಿ ಅಥವಾ ತೆಂಗಿನಕಾಯಿ ಒಯ್ತೀವಿ. ನಾವು ಸ್ವಾಮೀಜಿಯವರಿಗೆ ಅಪ್ಪ ಅವರಿಗೆ ಅರ್ಪಿಸಿದ ಮೇಲೆ ಅದನ್ನು ಅವರು ಮುಟ್ಟಿ ಕೊಡ್ತಾರೆ. ಮುಟ್ಟಿ ಕೊಡೋದು ಅದು ವಾಪಸ್ ಹೋಗೋ ಮುಂದೆ ಏನಂತೀವಿ? ಪ್ರಸಾದ ಅಂತೀವಿ. ಮೊದಲು ಅದು ಬಾಳೆಹಣ್ಣೆ ಇತ್ತು, ತೆಂಗಿನಕಾಯಿನೇ ಇತ್ತು, ಆದರೆ ಅವ್ರು ಮುಟ್ಟಿದ ಮೇಲೆ ಅದು ಏನಾಯಿತು? ಪ್ರಸಾದ ಆಯಿತು. ಪ್ರಸಾದ ಅಂದ್ರೆ ಅದು ಮತ್ತೆ ಬಾಳೆಹಣ್ಣೆ ಅದೇ, ಆದರೆ ಅದಕ್ಕೆ ನಾವು ಪ್ರಸಾದ ಅಂತೇವೆ. ಇಲ್ಲಿ ವಸ್ತುವಿನಲ್ಲಿ ಯಾವ ಪದಾರ್ಥದಲ್ಲಿ ಯಾವ ಬದಲಾವಣೆ ಆಗಿಲ್ಲ, ಬದಲಾವಣೆ ಆಗಿದ್ದಲ್ಲಿ ನಮ್ಮ ಭಾವದಲ್ಲಿ, ನಮ್ಮ ಭಾವದಲ್ಲಿ ಬದಲಾವಣೆ ಆಗಿದೆ. ಈ ರೀತಿಯಾಗಿ ಈಗ ನಮಗೇನು ಜೀವಿಸಲಿಕ್ಕೆ ಏನು ಬೇಕು? ಅನ್ನ ಬೇಕು, ನೀರು ಬೇಕು, ಗಾಳಿ ಬೇಕು, ಕೆಲವೊಂದೆಲ್ಲ ವಸ್ತುಗಳು ಬೇಕು. ಇದನ್ನೆಲ್ಲ ಯಾರು ಕೊಟ್ಟಾರೆ ನಮ್ಗೆ? ಆ ಶಿವನು ಕೊಟ್ಟನ್ರಿ. ಆ ಶಿವ ಕೊಟ್ಟ ಪ್ರಸಾದವನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ಬೇಕಂತಂದ್ರೆ, ಆ ಶಿವನಿಗೆ ಸಮರ್ಪಿಸಿ ಭಕ್ತಿ ಭಾವದಿಂದ ಪ್ರಾರ್ಥನೆ ಮಾಡಿ ಅದನ್ನೇ ನಾವು ಪ್ರಸಾದ ಅಂತ ಹೇಳಿ ಭೋಗಿಸ್ಬೇಕು. ಅಂದ್ರೆ ನಾವು ತಿಂತಕ್ಕಂಥ ಆಹಾರ ಅಲ್ಲದೆ ನಾವು ಭೋಗಿಸ್ತಕ್ಕಂಥ ವಸ್ತುಗಳು ಸಹ ಶಿವನ ಪ್ರಸಾದ ರೂಪದಲ್ಲೇ ಬಂದಿದ್ದವು. ಇಲ್ಲಿ ಬಿಬ್ಬಿ ಬಾಚನವ್ರು ಹೇಳ್ಯಾರ ನೋಡ್ರಿ, ಏನಂತಂದ್ರೆ ಮೂವರಿಂದ ಒಂದೊಂದು ತಗೊಂಡೇವು ಅಂತೇಳಿ. ಹಂಗೆ ಬಸವಣ್ಣನಿಂದ ಭಕ್ತಿ, ಬಸವಣ್ಣನಿಂದ ಭಕ್ತಿಯನ್ನು ಅವರು ಪ್ರಸಾದ ರೂಪದಾಗ ಪಡೆದರು, ಅಲ್ಲಮನಿಂದ ವೈರಾಗ್ಯವನ್ನು ಪಡೆದರು, ಚನ್ನ ಬಸವಣ್ಣನಿಂದ ಜ್ಞಾನವನ್ನು ಪಡೆದರು. ಹಾಗೆ ನಾವು ಯಾರ್ಯಾರಿಂದ ಏನೇನು ಪಡಿತೇವೋ ಅದೆಲ್ಲ ಶಿವನ ಪ್ರಸಾದ ತಿಳ್ಕೊಬೇಕು. ಮತ್ತು ನಾವು ತಿಂತಕ್ಕಂಥ ಆಹಾರ ಅದು ಸಹ ಶಿವನ ಪ್ರಸಾದವೇ. ತಿನ್ನುವ ರೊಟ್ಟಿ ಶಿವನ ಪ್ರಸಾದ ಅಂತೇಳಿ ಸಿದ್ದಯ್ಯ ಪುರಾಣಿಕರು ಯಾವ ರೀತಿ ಹೇಳ್ಯಾರ, ಅದೇ ರೀತಿ ನಾವು ಊಟ ಮಾಡ್ತಕ್ಕಂಥ ಆಹಾರ, ನಾವು ಉಪಭೋಗ ಮಾಡ್ತಕ್ಕಂಥ ವಸ್ತುಗಳೆಲ್ಲವೂ ಶಿವನ ಪ್ರಸಾದ. ಅದಕ್ಕೆ ಅವೆಲ್ಲವನ್ನ ನಾವು ಬಹಳ ಪವಿತ್ರ ಅಂತ ಹೇಳಿ ತಿಳ್ಕೊಬೇಕು. ಪವಿತ್ರ ಅಂತ ತಿಳ್ಕೊಂಡು ಹಾಳು ಮಾಡಬಾರ್ದು, ಅದನ್ನು ಹಿತವಾಗಿ ಮಿತವಾಗಿ ಬಳಸಬೇಕು. ನಮ್ಮ.
ಸಿಕ್ಕಂತ ಸುತ್ತಮುತ್ತಲಿರ್ತಕ್ಕಂಥ ಪರಿಸರವೂ ಸಹ ಅದೊಂದು ಶಿವನ ಪ್ರಸಾದ. ಆ ಪರಿಸರವನ್ನು ಕೂಡ ನಾವು ಹಾಳು ಮಾಡಬಾರ್ದು. ಪರಿಸರವನ್ನು ನಾವು ಶುದ್ಧವಾಗಿಟ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಅದೇ ರೀತಿ ಈಗ ನಾವು ನೋಡ್ತೀವಿ ರೀ ಪ್ರಸಾದ ಅಂತೇಳಿ, ನಾವು ಎಲ್ಲೆಲ್ಲ ಕಾರ್ಯಕ್ರಮದಾಗ ಹೋಗ್ತೀವಿ, ಅಲ್ಲೆಲ್ಲ ಪ್ರಸಾದ ಮಾಡಿರ್ತಾರೆ. ಆದ್ರೆ ಬೇಕಾಬಿಟ್ಟಿ ಚೆಲ್ಲೋದು ನೋಡ್ತೀವಿ ನಾವು. ಯಾರಿಗೆ ಎಷ್ಟು ಬೇಕೋ ಅವರು ಯಾರು ಹಾಕ್ಸ್ಕೊಳಂಗಿಲ್ಲ ತಟ್ಟೆ ಒಳಗೆ. ಮನಸ್ಸು ಬೇಕಾಬಿಟ್ಟಿ ಹಾಕ್ಸ್ಕೊಳ್ತಾರೆ, ಎಷ್ಟು ಬೇಕೋ ಅಷ್ಟು ತಿಂತಾರೆ, ಅರ್ಧಕ್ಕಿಂತ ಹೆಚ್ಚಿಗೆ ಹಾಳು ಮಾಡಿಬಿಡ್ತಾರೆ. ಇಲ್ಲಿ ನಾವು ಏನು ವಿಚಾರ ಮಾಡ್ಬೇಕಂತಂದ್ರೆ, ಈಗ ಒಕ್ಕಲಿಗನು ಒಂದು ಕಾಳು ಬೆಳಿಬೇಕಾದ್ರೆ ಎಷ್ಟು ಪರಿಶ್ರಮ ಮಾಡಬೇಕು. ಮಿಷಿನ್ ಒಳಗೆ ಅದ್ರೊಳಗೆ ಎಷ್ಟು ಅವನು ಪರಿಶ್ರಮ ಪಡ್ತಾನ. ನಾವು ಅದನ್ನು ಹಾಳು ಮಾಡಿದೆವು ಅಂದ್ರೆ ಏನಾಗ್ತದೆ ಅಂದ್ರೆ, ಆ ಪ್ರಸಾದ ಆ ರೈತನಿಗೆ ನಾವು ಅಪಮಾನ ಮಾಡ್ದಂಗೆ ಆಗ್ತದೆ. ಅದಕ್ಕೆ ನಾವು ರೈತನಿಗೆ ಸನ್ಮಾನ ಮಾಡೋದು ಏನಂತಂದ್ರೆ, ನಾವು ತಿಂತಕ್ಕಂಥ ಆಹಾರವನ್ನು ವೇಸ್ಟ್ ಮಾಡಬಾರ್ದು. ಈಗ ಕಲ್ಯಾಣದಲ್ಲಿ ಇರ್ತಕ್ಕಂಥ ಶರಣರು ಯಾರನ್ನೂ ಏನಂತಂದ್ರೆ ಬೇಕಾರ್ ಕುಂತವ್ರಲ್ರಿ, ಯಾರು ಭೀ ಸುಮ್ಮನೆ ಕುಂತು ಊಟ ಮಾಡೋರಲ್ಲ. ಪ್ರತಿಯೊಬ್ಬರಿಗೆ ಒಂದೊಂದು ಕಾಯಕಿತ್ತು. ಬಸವಣ್ಣರಿಗೂ ಸಹ ಮಂತ್ರಿ ಕಾಯಕ ಮಾಡ್ತಿದ್ರು. ಬಸವಣ್ಣರು ಕೂಡ ಮಂತ್ರಿ ಕಾಯಕ ಇತ್ತು ಅವರಿಗೆ. ಮಡಿವಾಳ ಮಾಚನವರು ಬಟ್ಟೆ ಒಗಿತಕ್ಕಂಥ ಕಾಯಕ ಮಾಡ್ತಿದ್ರು. ಮುಳಿಗೆ ಮಾಲಯ್ಯನವರು ಕಟ್ಟಿಗೆ ಮಾಡ್ತಕ್ಕಂಥ ಕಾಯಕ ಮಾಡ್ತಿದ್ರು. ಹಡಪದ ಅಪ್ಪಣ್ಣವರು ಕ್ಷೌರ ಮಾಡ್ತಕ್ಕಂಥ ಕಾಯಕ ಮಾಡ್ತಿದ್ರು. ನುಲಿಯ ಚಂದಯ್ಯನವರು ಹಗ್ಗ ಹಚ್ಚತಕ್ಕಂಥ ಕಾಯಕವನ್ನು ಮಾಡ್ತಿದ್ರು. ಈ ರೀತಿಯಾಗಿ ಕುಂಬಾರ ಗುಂಡಯ್ಯನವರು ಮಡಿಕೆ ಕುಡಿಕೆಗಳನ್ನು ಮಾಡ್ತಕ್ಕಂಥ ಕಾಯಕವನ್ನು ಮಾಡ್ತಿದ್ರು. ಅದರದ ಈ ರೀತಿ ಎಲ್ಲರೂ ಒಂದೊಂದು ಕಾಯಕ ಮಾಡ್ತಿದ್ರು. ಆದ್ರೆ ನಮ್ಮ ಬಿಬ್ಬಿ ಬಾಚಯ್ಯನವರ ಕಾಯಕ ಏನು ಅಂತಂತಂದ್ರ, ಅವರ ಊರಿನಿಂದ ಸುತ್ತಮುತ್ತ ನಾಲ್ಕಾರು ಯೋಜನೆಗಳಲ್ಲಿ ಎಲ್ಲೇ ಪರ್ವಗಳ ನಡೀಲಿ, ಎಲ್ಲೇ ಸಂತರ್ಪಣೆ ನಡೀಲಿ, ಎಲ್ಲೇ ಶರಣರ ದಾಸೋಹ ನಡೀಲಿ, ಅಲ್ಲಿ ಹೋಗಿ ಅಲ್ಲಿ ನೆರೆದಂಥ ಎಲ್ಲ ಶರಣರಿಗೆ ಕೊಡಮಟ್ಟು ಅಲ್ಲಿ ಏನು ಪ್ರಸಾದ ಆಗ್ತದ, ಒಕ್ಕುಮಿಕ ಪ್ರಸಾದವನ್ನು ತಂದು ತಮ್ಮ ಮನೆಗೆ ತಂದ ಏನಂದ್ರ ತಮ್ಮ ಸುತ್ತಮುತ್ತಲ ಇದ್ದವರಿಗೆ ಹಂಚಿ ದಾಸೋಹ ಮಾಡಿ ಅದನ್ನು ಉಣ್ತಕ್ಕಂಥ ಅವ್ರದ್ದು ಕಾಯಕ ಆಗಿತ್ತು ಅಂತೇಳಿ ಗೊತ್ತಾಗ್ತದೆ. ಭೀಮಕವಿಯ ಬಸವ ಪುರಾಣದ ಐವತ್ನಾಲ್ಕನೇ ಸಂಧಿ ಒಳಗ ಇದರ ಉಲ್ಲೇಖ ಮಾಡ್ಯಾರ ಭೀಮಕವಿಯವರು. ಏನಂತಂತಂದ್ರ, ಮೊದಲು ಏನಂತಂದ್ರೆ ಇವರು ಶೈವ ಬ್ರಾಹ್ಮಣರಾಗಿದ್ದರು. ಬಿಬ್ಬೆ ಬಾಚಯ್ಯನವರು ಶೈವ ಬ್ರಾಹ್ಮಣರಾಗಿದ್ದರು. ಈ ಬಸವಣ್ಣನ ಪ್ರಭಾವದಿಂದ ಅವರು ಲಿಂಗ ಧಾರಣೆಯನ್ನು ಮಾಡಿ ಲಿಂಗವಂತರಾದರು, ಶರಣರಾದರು. ಹೀಗಿರ್ಬೇಕಾದ್ರೆ ಆ ಗಬ್ಬೂರಿನ ಸುತ್ತಮುತ್ತ ಏನು ನಾಲ್ಕಾರು ಯೋಜನೆಗಳ ದೂರದಲ್ಲಿ ಪರ್ವಗಳಾದ್ರೆ ಅಲ್ಲಿ ಹೋಗ್ತಿರು. ಅಲ್ಲಿ ಹೋಗಿ ಎಲ್ಲ ಶರಣರಿಗೆ ಕೊಡಮಟ್ಟು ಉಳಿದಂಥ ಪ್ರಸಾದವನ್ನು ತಂದ ಇಲ್ಲಿ ಹಂಚಿ ಅವರು ಸಹ ಸೇವನೆಯನ್ನು ಮಾಡ್ತಿದ್ರು. ಹೀಗಿರ್ಬೇಕಾದ್ರೆ ಒಂದು ಸಲ ಪಕ್ಕದೂರಿನಾಗ ಒಂದು ಪರ್ವ ನಡೆದಿತ್ತು. ಅಲ್ಲಿ ಹೋದ್ರು ಇವರು. ಅಲ್ಲಿ ಹೋಗಿ ಆ ಏನು ಪ್ರಸಾದ ಉಳಿದಿತ್ತು, ಸ್ವಲ್ಪ ಜಾಸ್ತಿನೇ ಉಳ್ದಂಗೆ ಕಾಣಿಸ್ತದ ಅವತ್ತ ಪ್ರಸಾದ, ಅದನ್ನು ಬಂಡೆಯಲ್ಲಿ ಹೇರ್ಕೊಂಡು ಬಂದ್ರಂತ್ರಿ.
ಅದನ್ನು ಬಂಡಿಯಲ್ಲಿ ಹೇರ್ಕೊಂಡು ಬಂದು ಸುಮ್ಮನೆ ಊರ ಬರಲಿಲ್ಲ ಅವರು, ಬಾಜಾ ಭಜಂತ್ರಿ ವೈಭವದೊಂದಿಗೆ. ಆ ಅಷ್ಟೊಂದು ಪ್ರಸಾದ ಅಂದ್ರೆ ಅಷ್ಟೊಂದು ಇದು ಅವರಿಗೆ, ಯಾರಿಗೆ? ಬಿಬ್ಬ ಬಾಜನವರಿಗೆ. ಬಂಡಿ ಮೇಲೆ ಹೇರಿಕೊಂಡು ಬಾಜಾ ಭಜಂತ್ರಿಗಳಿಂದ ಬಹಳ ಒಂದು ಸಂತೋಷದಿಂದ ಆ ಗೊಬ್ಬರು ಪುರಪ್ರವೇಶ ಮಾಡ್ತಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೆ ಇದು ಸರಿ ಬರಂಗಿಲ್ಲ. ಅವ್ರು ಏನ್ ಮಾಡ್ತಾರಂತಂದ್ರ, ಏನಪ್ಪಾ ಇದು ಸಿಕ್ಕವ್ರ ಎಂಜಲು ತಗೊಂಡು ಪ್ರಸಾದ ಅಂತ ಹೇಳಿ ನೀವು ತಗೊಂಡು ಬರ್ತಾ ಇದೆಯಲ್ಲ, ಇದೇನು ಶೋಭೆ ತರ್ತಕ್ಕಂಥದ್ದು ನಿಮ್ದು, ನೀವು ಊರಾಗ ಬರೋದೇ ಬೇಡ ಅಂತ ಹೇಳಿ ಇಲ್ಲಿ ತಡೆ ಅಗಸಿ ಒಳಗೆ ತಡಿತಾರ ಅವ್ರಿಗೆ. ತಡೆದ್ರ ಬಿಬ್ಬಿ ಬಾಚನವ್ರು ಹೇಳ್ತಾರ, ಈ ಶರಣರ ಪ್ರಸಾದ ಸಾಮಾನ್ಯವಾದದಲ್ಲ, ಸುಮ್ಮನೆ ನೀವು ದುಡುಕಿ ಕೆಡಬೇಡ್ರಿ, ಮುಂದೆ ನಿಮ್ಗೆ ಬಹಳ ಕೆಟ್ಟದ ಕಾಲದ, ನೀವು ಸುಮಾರು ದಾರಿ ಬಿಡ್ರಿ ನನಗೆ ಹೋಗ್ಲಕ್ಕಂತಂದಾಗ ಬ್ರಾಹ್ಮಣರು ಕೇಳಂಗಿಲ್ಲ. ಅವರ ಬಂಡಿ ಮೇಲೆ ದಾಳಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಅವಾಗ ಏನ್ ಮಾಡ್ತಾರ ಹೇಳ್ತಾರ, ಎಲೆ ವಿಪ್ರರೇ ಓಡಿ ಹೋಗ್ರಿ ಓಡಿ ಹೋಗ್ರಿ, ನಿಂದ್ರಬೇಡ್ರಿ ಯಾರಿಗೆ, ಈಗ ಇಲ್ಲಿ ಮಹಾಸ್ಫೋಟ ಆಗ್ತದ, ನೀವು ಇಲ್ಲಿ ನಿಂದ್ರಬೇಡ್ರಿ ಯಾರು ಅಂತ ಹೇಳ್ತಾರ. ಏ ಅಂಥದ್ದು ಏನಾದ್ರು ನೀನು ಪ್ರಸಾದೊಳಗೆ ಯಾರ್ಯಾರ್ದೋ ಎಂಜಲ್ ತೊಗೊಂಡಿದ್ರಿ ಏನೋ ಹೇಳ್ತಿ, ಅದೇನು ಹುಲಿ ಅದನ, ಕರಡಿ ಅದನ, ಸಿಂಹ ಅದನ, ಏನ್ ಕಾಳ್ಕೋಟ ವಿಷ ಅದನ, ಅಂಥದ್ದು ಏನೂ ಇಲ್ಲ ಅದ್ರೊಳಗೆ. ನೀ ಅನ್ ಅಂಥದ್ದು ಅಷ್ಟೊಂದು ದೊಡ್ಡ ಸಂಖ್ಯೆ ಹೇಳೋದೇನದ ಅದ್ರಾಗ ಅಂತಂತಂದ್ರ ನೋಡ್ರಿ ಅದ್ರ ಪ್ರಭಾವ ಏನದ ಅಂತೇಳಿ ಆ ಸಿದ್ಧ ಪ್ರಸಾದ ಮೇಲೆ ಏನು ಮುಚ್ಚಿದ್ದು ವಸ್ತ್ರ ಮುಚ್ಚಿದ್ರು, ಆ ವಸ್ತ್ರ ಸರಿಸಿದ ಕೂಡಲೇ ಚಿಡು ಚಳಲ್ಲ ಅಂತೇಳಿ ಆ ಬೆಂಕಿ ಆ ಎದ್ದು ಬಂದ್ರಿ ಅಲ್ಲಿ ಅವರನ್ನು. ಬೆಂಕಿ ಎದ್ದು ಬಂದು ಆ ಬ್ರಾಹ್ಮಣರನ್ನ ಮತ್ತು ಬ್ರಾಹ್ಮಣರ ಮನೆಯನ್ನ ಸುಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ಅಲ್ಲಿದ್ದವರೆಲ್ಲ ಓಡಿ ಹೋಗಿ ಕೆರೆ ಬಾವಿ ಹಳ್ಳ ಶಿವಾಲಯದೊಳಗೆ ಸೇರ್ಕೊಂಡ್ರಂತ. ಅದಕ್ಕೆ ಅದಕ್ಕೆ ಅಲ್ಲಿ ಉಳಿದಂಥ ಕೆಲವರೆಲ್ಲ ನಮ್ಮನ್ನು ತಪ್ಪಾಯ್ತು ಮನ್ನಿಸು ಅಂತೇಳಿ ಬಿಬ್ಬಿ ಬಾಚಾಯಿನವರಲ್ಲಿ ಬೇಡ್ಕೊಂಡಾಗ ಅವರನ್ನು ಶಾಂತ ಮಾಡಿದ್ರು. ಅಲ್ಲಿರ್ತಕ್ಕಂಥ ಎಲ್ಲ ಬ್ರಾಹ್ಮಣರು ಲಿಂಗವನ್ನು ಧರಿಸ್ಕೊಂಡು ಭಸಿತವನ್ನು ರುದ್ರಾಕ್ಷ ಧರಿಸ್ಕೊಂಡು ಎಲ್ಲರೂ ಶಿವಭಕ್ತರಾದ ಅಂತೇಳಿ ಬಸವ ಪುರಾಣದೊಳಗೆ ಇದೊಂದು ಐವತ್ನಾಲ್ಕನೇ ಸಂಧಿಯೊಳಗೆ ಬರ್ತಕ್ಕಂಥ ಪ್ರಸಂಗ. ಈ ರೀತಿಯಾಗಿ ನಾವು ಈ ಬ ಬಿಬ್ಬ ಬಾಚಾಯಿನವರ ಒಂದು ಜೀವನದಿಂದ ಏನು ಕಲಿಬೇಕಂತಂದ್ರ ಈ ಪ್ರಸಾದ ಮಹತ್ವವನ್ನು ಕಲಿ ಕಲಿಬೇಕು. ಬರೇ ನಾವು ತಿನ್ನುವ ಅನ್ನ ಅಷ್ಟೇ ಪ್ರಸಾದ ಅಲ್ಲ, ನಮ್ಗೆ ಈ ಶಿವ ಏನು ಕೊಟ್ಟನ ಈ ದೇಹ ಇದು ಕೂಡ ಪ್ರಸಾದ. ಈ ಕೊಟ್ಟಂತ ದೇಹವನ್ನು ನಾವು ಹಾಳು ಮಾಡ್ಕೋಬೇಡ್ರಿ. ದುಶ್ಚಟಗಳಿಗೆ ಈಗಿನ ಯುವಕರು ಏನಂತಂದ್ರ ಸಿಕ್ಕ ಸಿಕ್ಕ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ, ತಮ್ಮ ಶರೀರವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಕೆಲವರು ನೋಡ್ಬೇಕು ನೀವು, ಗುಟ್ಕಾದ ತಿಂದು ಬಾಯಿ ಕ್ಯಾನ್ಸರ್ ಆಯ್ತು, ಹೊಟ್ಟೆ ಕ್ಯಾನ್ಸರ್ ಆಯ್ತು, ಆ ಕ್ಯಾನ್ಸರ್ ಆಯ್ತು ಅಂತ ಹೇಳಿ ಇನ್ನೂ ಅವ್ರ ಜೀವನ ಎಷ್ಟೋ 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 ಸಣ್ಣವರಿದ್ದಾಗೆ ಶಿವನ ಪಾದ ಸೇರ್ಲತ್ತಾರ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಾವು ಏನು ಸಂಕಲ್ಪ ಮಾಡ್ಬೇಕಂತಂದ್ರೆ ಆ ಬಿಬ್ಬಿ ಬಾಚಯ್ಯನವರ ಈ ಸ್ಮರಣೋತ್ಸವದ ಸಂದರ್ಭದೊಳಗೆ ಈ ಪ್ರಸಾದದ ಮಹತ್ವವನ್ನು ತಿಳ್ಕೊಂಡು ನಾವು ಭೋಗಿಸ್ತಕ್ಕಂಥ ಎಲ್ಲ ವಸ್ತುಗಳು ಪ್ರಸಾದ, ಶಿವನ ಪ್ರಸಾದ ಅಂತ ತಿಳ್ಕೊಂಡು ಪ್ರತಿಯೊಂದು ಹಿತ ಮಿತವಾಗಿ ಬಳಸಿ ನಾವು ಮುಂದಿನ ಪೀಳಿಗೆಗೆ ಉಳಿಸ್ಬೇಕಾಗದ. ಅನ್ನ ನೀರು ಎಲ್ಲನೇ ಪ್ರತಿಯೊಂದು ವಸ್ತು ಭೂಮಿ ಮೇಲೆ ಸಿಗ್ತಕ್ಕಂಥ ವಸ್ತು ಮುಂದಿನ ಪೀಳಿಗೆಗೆ ಉಳಿಸ್ಕೋಬೇಕು. ಈ ರೀತಿ ಎಲ್ಲ ಶರಣರಂತಂದ್ರೆ ನಮಗೆಲ್ಲ ಒಂದು ಒಳ್ಳೆಯದ ಮಾರ್ಗದರ್ಶನ ನಡೀಲಿ ಅಂತೇಳಿ ವಚನಶಾಸ್ತ್ರ ಅಂತಕ್ಕಂಥದ್ದು ನಮಗೆ ಕೊಟ್ಟು ಹೋಗಿದ್ದಾರೆ. ನನಗೆ ಇವತ್ತಿನ ದಿವಸ ಏನು ಸಂತೋಷ ಆಗ್ತದೆ ಅಂದ್ರೆ, ಇಂಥ ಕಾರ್ಯಕ್ರಮದೊಳಗೆ ಏನು ಆಧ್ಯಾತ್ಮಿಕ ಕಾರ್ಯಗಳೊಳಗೆ, ಇಂಥ ಮಠದ ಕಾರ್ಯಕ್ರಮದೊಳಗೆ ಸಣ್ಣ ಸಣ್ಣ ಮಕ್ಕಳು ಭಾಗವಹಿಸಂಗೇ ಇಲ್ಲ. ಅದಕ್ಕೆ ನಾವು ಮ- ಮಕ್ಕಳಿಗೆ ದೂಷಣೆ ಮಾಡಂಗಿಲ್ಲ ರೀ. ಯಾಕಂದ್ರೆ ತಂದೆ ತಾಯಿನೇ ಕರ್ಕೊಂಡು ಬರಂಗಿಲ್ಲ. ಯಾಕಂದ್ರೆ ಅವರಿಗೆ ಅಲ್ಲಿ ಓದೋದಿರ್ತದೆ. ಎಲ್ಲರೂ ಇಂಜಿನಿಯರ್ ಡಾಕ್ಟರ್ ಆಗೋದಿರ್ತದೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗೋರು ಇರ್ತಾರೆ, ಯಾವ್ದೋ ಡಾಕ್ಟರ್ ಆಗಿರ್ತಾರೆ, ಹೊರಗಿನ ದೇಶಕ್ಕೆ ಹೋದವ್ರು ಇರ್ತಾರೆ. ಅದಕ್ಕೆ ಅವರಿಗೆ ಇಂಥ ಇಂಥ ಯಾವುದೇ ಸಂಸ್ಕಾರ ನಾವು ತಂದೆ ತಾಯಿಗಳು ಕೊಡ್ತಾ ಇಲ್ಲ. ಅದಕ್ಕೆ ಮಕ್ಕಳು ಎಷ್ಟೇ ಗದ್ದಲ ಮಾಡಲಿ, ಏನೇ ಮಾಡಿ, ಆ ಮಕ್ಕಳಿಗೆ ಇಂಥ ಕಾರ್ಯಕ್ರಮದಲ್ಲಿ ತಂದೆ ತಾಯಿಗಳು ಕರ್ಕೊಂಡು ಬರಬೇಕು. ಕರ್ಕೊಂಡು ಬಂದ್ರೆ ಅವರಿಗೂ ಮುಂದೆ ಏನದ ಏನಿದೆ. ಯಾಕಂದ್ರೆ ನಾವು ಎಲ್ಲಿ ಎಲ್ಲಿ ಹೋದಲ್ಲಿ ಅಂದ್ರೆ ಎಲ್ಲ fifty plus, forty plus, sixty plus ಅವ್ರು ಇರ್ತಾರೆ. ಸಣ್ಣ ಸಣ್ಣ ಮಕ್ಕಳು ಇರಂಗಿಲ್ಲ ಯಾವುದೇ ಕಾರ್ಯಕ್ರಮದಾಗ. ಅವ್ರಿಗೆ ಹ್ಯಾಂಗೆ ಗೊತ್ತಾಗಬೇಕು ಮುಂದೆ ನಮ್ಮ ಧರ್ಮ ಏನದ, ವಚನಶಾಸ್ತ್ರ ಅಂದ್ರೆ ಏನು, ಶರಣರ ಅಂದ್ರೆ ಏನು? ಎಷ್ಟೋ ಜನರಿಗೆ ನಮ್ಮ ಧರ್ಮಗುರು ಯಾರಂತ ಗೊತ್ತಿಲ್ಲ. ನಿಮ್ಮ ಮಕ್ಕಳಿಗೆ ಕೇಳಬೇಕಾದ್ರೆ ಇದಕ್ಕೆ ನಾವು ಕಲ್ಸಂಗೇ ಇಲ್ಲ, ನಾವೇ ಕಲ್ಸಂಗಿಲ್ಲ. ಇದು ಮಕ್ಕಳ ತಪ್ಪಂತ ನಾನು ಹೇಳಂಗಿಲ್ಲ, ತಂದೆ ತಾಯಿಗಳ ತಪ್ಪದ. ಅದಕ್ಕೆ ಏನಂತಂದ್ರೆ ಇನ್ನು ಮುಂದಾದರೂ ತಮ್ಮ ತಮ್ಮ ಮಕ್ಕಳಿಗೆ, ಅವ್ರಿಗೆ ಮಕ್ಕಳ ಮೇಲೆ ಎಷ್ಟೊಂದು ಪ್ರೆಷರ್ ಆಗ್ತದೆ. ನಾವು ಓದು ಓದು ಓದು, ಎದ್ದು ಕೂಡಲೇ ಓದು, ಟ್ಯೂಷನ್ಗೆ ಹೋಗು, ಆ ಕಡೆ ಹೋಗು, ಈ ಕಡೆ ಹೋಗು, ಎಲ್ಲಿ ಹೋಗು, ಏನು ಮಾಡ್ಬೇಕು ಆ ಮಗ, ಏನು ಮಾಡ್ಬೇಕು, ಎಷ್ಟೊತ್ತು ಓದ್ತಾನೆ ಪಾಪ ಹುಡುಗರು ಅವ್ರಿಗೆ. ಅದಕ್ಕೆ ಯಾವ ಇಂಥ ಪ್ರೆಷರ್ ಹಾಕ್ಲಾರ್ದೇನೆ ಅವರಿಗೆ ಸಹಜವಾಗಿ ಬೆಳೀಲಿ ಬಿಡಬೇಕು. ಬಾಲ್ಯಾವಸ್ಥೆಯನ್ನು ಸಹಜವಾಗಿ ಕಳೀಲಿಕ್ಕೆ ಬಿಡಬೇಕು. ನಾವು ಬಿಟ್ಟೇನಂತಂದ್ರೆ ಅಂಥವರಿಗೆ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಕರ್ಕೊಂಡು ಬರಬೇಕು, ಗುರು ಹಿರಿಯರ ದರ್ಶನ ಮಾಡ್ಕೋಬೇಕು, ಹಿರಿಯರಿಗೆ ಯಾವ ರೀತಿ ಗೌರವ ಕೊಡಬೇಕು ಎಂಬುದನ್ನು ನಾವು ಕಲಿಸ್ಬೇಕು. ಈಗ ನೋಡ್ತೀವಿ, ಬಹಳಷ್ಟು ಜನರು ತಂದೆ ತಾಯಿಗಳಿಗೆ ಗೌರವ ಕೊಡ್ತಾ ಇಲ್ಲ, ಸರಿಯಾಗಿ ಅವ್ರಿಗೆ ಊಟ ಹಾಕ್ತಾ ಇಲ್ಲ. ಇಂಥದ್ದು ಎಷ್ಟೋ ಪ್ರಸಂಗಗಳು ನಾವು ನೋಡ್ತಾ ಇದ್ದೀವಿ. ಇದಕ್ಕೆಲ್ಲ ಯಾರು ಕಾರಣರು? ನಾವೇ ಕಾರಣರು. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವು ಸರಿಯಾದ ಸಂಸ್ಕಾರವನ್ನು ಇಂಥ ಸಂದರ್ಭದಲ್ಲಿ ಕಲಿಸ್ಬೇಕು. ಅದಕ್ಕೆ ನಾನೇನು ಪ್ರವಚನ ಮಾಡ್ತಕ್ಕಂಥವನಲ್ಲ, ಇಂಥವು ಯಾವುದೇ ಇದರೊಳಗೆ ನಾನು ಸ್ಟೇಜ್ ಮೇಲೆ ನಿಂತು ಭಾಷಣ ಹೇಳೋವಲ್ಲ. ನಂದು ಏನಿದ್ರು ಅಂತಲ್ಲಿ ಕುಂತು ಕೇಳ್ತಕ್ಕಂಥದ್ದು. ಇಲ್ಲಿ ಕುಂತ್ರೆ ನನಗೇನು ಗೊತ್ತಾಗಂಗಿಲ್ಲ ಇಲ್ಲಿ ಕುಂತ್ರೆ. ಆದ್ರೂ ಏನೋ ಒಂದು ಅಭಿಮಾನ ನನ್ನ ಮೇಲೆ. ನಾನು ಇಲ್ಲೇ ಬಾಲ್ಕಿಯೊಳಗೆ ರಿಟೈರ್ಮೆಂಟ್ ಆಗಿದ್ದೀನಿ. ಅಪ್ಪವ್ರು ಏನದಂದ್ರೆ ನನಗೆ ರಿಟೈರ್ಮೆಂಟ್ ಕಾರ್ಯಕ್ರಮ ಬಂದು ನನಗೆ ಆಶೀರ್ವಾದ ಮಾಡ್ಯಾರ ಅವತ್ತಿನ ದಿವಸ. ಮತ್ತು ಅದಕ್ಕೆ ಮೊದಲು ಇಂಥ ಕಾರ್ಯಕ್ರಮದಾಗ ನಾನು ಭಾಗವಹಿಸೀನಿ. ಇಲ್ಲಿ ಮಕ್ಕಳು ಇರ್ತಿದ್ರು ಅವಾಗನು ಶಿವಮತ್ತ ಸರ್ ಇದ್ದರು, ಶಿವಮಠ ಇದ್ದರು, ಅವರೆಲ್ಲ ಇದ್ದಾಗ ನಾ ಇಲ್ಲಿ ಬಂದೀನಿ. ಮೊದಲನೇ ಕಾರ್ಯಕ್ರಮದಲ್ಲಿ ಭಾಗವಹಿಸೀನಿ. ಮತ್ತು ನನಗೆ ಈ ಮಠಕ್ಕೆ ಕರೆಸಿ ನನಗೆ ಸನ್ಮಾನ ಮಾಡ್ಯಾರ ಅಪ್ಪವರು. ಅದಕ್ಕೆ ಅಪ್ಪವ್ರ ಆಶೀರ್ವಾದ ನನ್ನ ಮೇಲದ, ಗುರುಬಸವರ ಪಟ್ಟದೇವರ ಆಶೀರ್ವಾದ ನನ್ನ ಮೇಲದ, ಹಿಂದೂ ಇತ್ತು ಮುಂದೂ ಇರ್ತದೆ ಅಂತ ಹೇಳಿ ಹೇಳಿ ಈಗ ಮಕ್ಕಳೆಲ್ಲ ಭಾಗವಹಿಸಿರಿ. ನೀವೇ ಮುಂದಿನ ಪ್ರಜೆರು, ನಮ್ಮ ದೇಶದ ಪ್ರಜೆರು. ನೀವು ಒಳ್ಳೆಯ ಸಂಸ್ಕಾರವನ್ನು ಕಲಿಬೇಕು, ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಬೇಕು, ತಂದೆ ತಾಯಿಗಳಿಗೆ ಪ್ರೀತಿಸುವುದನ್ನು ಕಲಿಬೇಕು. ಇಷ್ಟೆಲ್ಲ ಕಲಿತು ನೀವು ದಿವಸ ಏನಂದ್ರೆ ಬಸವಣ್ಣವರ ವಚನಗಳ ಓದ್ರಿ. ಅನುಭವ ಮಂಟಪ ಉತ್ಸವದೊಳಗೆ ವಚನ ಕಾಂಪಿಟೇಷನ್ ಇಡ್ತಾರೆ ಅಪ್ಪವರು. ಅವ್ರ ವಚನ ಕಾಂಪಿಟೇಷನ್ ಯಾಕೆ ಇಡ್ತಾರೆ ಗೊತ್ತದ? ಎಲ್ಲರೂ ವಚನ ಓದಿಲ್ಲ ಅಂತೇಳಿ. ವಚನ ಓದ್ರಿ, ವಚನ ಅರ್ಥ ಮಾಡ್ಕೊಳ್ರಿ, ವಚನದೊಳಗೆ ಏನು ಹೇಳ್ಯಾರ ಶರಣರು ಅದ್ರ ಪ್ರಕಾರ ನಡಿಲಿಕ್ಕೆ ಪ್ರಯತ್ನ ಮಾಡ್ರಿ, ನಡೆ ನುಡಿ ಶುದ್ಧವಾಗಿಟ್ಕೊಳ್ರಿ ಅಂತ ಹೇಳ್ತಕ್ಕಂಥದ್ದು. ಕೊನೆಗೆ ಒಂದು ಬಸವಣ್ಣವರ ವಚನ ಒಂದು ಹೇಳಿ ನಾನು ನನ್ನ ನಾಲ್ಕು ಮಾತುಗಳನ್ನು ಬಸವ ಪಾದಗಳಿಗೆ ಸಮರ್ಪಣೆ ಮಾಡ್ತೇನೆ.
ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೆ ಏನೂ ಶುದ್ಧವಿಲ್ಲ ನುಡೆಯ, ನುಡಿಯಂತೆ ನಡೆಯ ಕಂಡರೆ ಕೂಡಲ ಸಂಗಮದೇವ ಒಳಗೆ ಪನೆಯ. ಶರಣು ಶರಣ.